ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಚಿತಾಪುರ ತಾಲೂಕು ವಿಧಾನಸಭದಲ್ಲಿ ಬರ್ತಕ್ಕಂಥ ಅಲ್ಲೂರು ಬಿ ಗ್ರಾಮ್ ಅಲ್ಲೂರ್ ಗಿ ಬಿ ಗ್ರಾಮದಲ್ಲಿ ಆಗಿದೆ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸವ್ರು ಮಾಡಿದ್ದಾರೆ ಬಟ್ ನಾವು ಕೇಳ್ತಕ್ಕಂಥದ್ದು ಲಂಚ ಟೇಬಲ್ ಕೆಳಗಿನ ತೊಗೋತಾರ ಆಮೇಲೆ ಭಾಗ ಹಿಂದಿನ ಭಾಗಲಿಂದ ಅಂತ ನಾವು ಕೇಳಿದೆವಪ್ಪ ಈ ಅಲ್ಲೂರು ಬೀನಲ್ಲಿ ಆನ್ಲೈನ್ ಆನ್ಲೈನ್ ಲಂಚ ಸ್ಟಾರ್ಟ್ ಆಗಿದೆ ಆನ್ಲೈನ್ ಅಂತ ಹೇಳಿದ್ರೆ ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟ್ರ್ ಇಬ್ಬರು ಸೇರಿ ಏನಪ್ಪ ಅಂದ್ರೆ ತಮ್ಮ ಹೆಂಡತಿ ತಮ್ಮ ಹಳೆಯ ನಂಬರ್ ಮೇಲೆ ಮಕ್ಕಳ ಮೇಲೆ ಆನ್ಲೈನ್ ಟ್ರಾನ್ಸ್ ಮಾಡಿದ್ದಾರೆ ಇದು ಫ್ರಾಡ್ ಆಗಿದ್ದು ಎರಡು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಐವತ್ತು ರೂಪಾಯಿ ಫ್ರಾಡ್ ಮಾಡಿದ್ದಾರೆ ಆನ್ಲೈನ್ ಮಾಡಿದ್ದಾರೆ ಅದು ಬ್ಯಾಂಕ್ ಸ್ಟೇಟ್ಮೆಂಟ್ ಮುಖಾಂತರ ಈ ಸಿಕ್ಕಿದೆ ಮತ್ತು ಒಬ್ಬ ಚೇರ್ಮನ್ ಕಂಪ್ಲೇಂಟ್ ಮಾಡಿದ್ದಾನೆ ಪ್ರಿಯಾಂಕ ಕರಿಯ ಕಂಪ್ಲೇಂಟ್ ಮಾಡಿದ್ದಾನೆ ಇಒಗೆ ಮಾಡಿದ್ದಾನೆ ಚೀಫ್ ಸೆಕ್ರಟಿಗೆ ಮಾಡಿದ್ದಾನೆ ಸಾಬ್ರೆ ನಮ್ಮಲ್ಲಿ ಭಾಳ ನೀಡ್ತಾ ಇದೆ ನಮ್ಮ ಪಿಡಿಯೋನ ಮಾತು ಕೇಳ್ತಾ ಇಲ್ಲ ನಮ್ಮ ನಮಗೆ ನಮಗೆ ಜಗಳಿಸ್ತಾನೆ ಒಂದು ವರ್ಷ ಒಂದೇ ಮೀಟಿಂಗ್ ಮಾಡಿದ್ದಾನೆ ಇದು ಇಮಿಡಿಯಾಗಿ ತಾವು ಇವ್ನಿಗೆ ತೆಗಿರಿ ಇದನ್ನು ಸಸ್ಪೆಂಡ್ ಮಾಡಿರಿ ಅಂತ ಅರ್ಜಿ ಕೂಡ ಏನಪ್ಪ ಅಂದ್ರೆ ಆ ಡೇಟಿಗೆ ಕೊಟ್ಟಿದ್ದು ಇಲ್ಲಿ ಒಂದು ಅರ್ಜಿನಲ್ಲಿ ಕೂಡ ಇಪ್ಪತ್ತೆರಡು ರೂಪಾಯಿ ಕೊಟ್ಟಿದ್ದಾರೆ ಅದು ಆಧಾರನೂ ಕೂಡ ಏನಪ್ಪ ಅಂತ ಹೇಳಿದ್ರೆ ಅವರು ಏನು ಎಕ್ಷನ್ ತೊಗೊಂಡಿಲ್ಲ ಎಕ್ಷನ್ ತೊಗೊಂಡಿಲ್ಲ ಎಕ್ಷನ್ ತೊಗೋದಾದ್ರೆ ಸುಮ್ಮನೆ ಕೂತಿದ್ದಾರೆ ಈಗ ಅದು ಎರಡು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಟ್ರಾನ್ಸಾಕ್ಷನ್ ಆದ ನಂತರ ರೆಡ್ ಹ್ಯಾಂಡ್ ಮಾಡಿದ್ದಾರೆ ಇದು ನಾನು ಹೇಳ್ತಕ್ಕಂಥ ಇಷ್ಟೇ ಪ್ರಿಯಾಂಕಾ ಖರ್ಗೆ ಅವರು ತಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅದರಲ್ಲಿ ತನ್ನ ತನ್ನ ವಿಧಾನಸಭಾ ಚಿತ್ತಾಪುರ್ನಲ್ಲಿ ಬರ್ತಕ್ಕಂಥ ಅವರೇ ಏನಪ್ಪ ಎಮ್ ಎಲ್ ಅಲ್ಲಿಂದ ಅವರೇ ಮಿನಿಸ್ಟ್ರು ಮತ್ತು ಏನಪ್ಪ ಅಂದರೆ ಪ್ರಿಯಾಂಕಾ ಖರ್ಗೆ ಅವರೇ ಗ ಅಭಿವೃದ್ಧಿ ಸಚಿವರು ಅವ್ರದ್ದೇ ಪೋರ್ಟ್ಫೋಲಿಯೋ ಅವ್ರದ್ದು ಪೋರ್ಟ್ಫೋಲಿಯೋನಲ್ಲೇ ಅವ್ರದ್ದು ಮತ್ತೆ ಕ್ಷೇತ್ರದಲ್ಲೇ ಅವ್ನ ಗ್ರಾಮ ಪಂಚಾಯತಿನಲ್ಲೇ ಹಿಂಗೆ ಎರಡು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಫ್ರಾಡ್ ಅದನ್ನು ಆನ್ಲೈನ್ ಫ್ರಾಡ್ ಅಂದ್ರೆ ಈಗೇನು ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ಆನ್ಲೈನ್ ಫ್ರಾಡೇ ಮಾಡ್ತಕ್ಕಂಥ ಪ್ರಾಕ್ಟೀಸ್ ಮಾಡಿಬಿಟ್ರೆ ಏನು ಏನು ಪ್ರಿಯಾಂಕಾ ಖರ್ಗೆ ಅವರು ಆ ಥರ ಹೇಳಿದ್ದಾರೆ ಏನು ಇದು ಎಲ್ಲ ಏನಪ್ಪ ಅಂತ ಹೇಳಿದರೆ ಜನಗಳಿಗೆ ಇದು ಮಾಡ ಮನಸ್ಸಿಗೆ ನೋವಾಗ್ತದೆ ಇದರಿಂದ ನಾವು ನಾವು ಕಂಪ್ಲೇಂಟ್ ಮಾಡಿದ್ದು ಏನಪ್ಪ ಅಂತೇಳಿದರೆ ನಾವು ಇಮಿಡಿಯೇಟಾಗಿ ಈ ದುಡ್ಡನ್ನು ಇಮಿಡಿಯೇಟಾಗಿ ಎಫ್ ಐ ಆರ್ ಮಾಡಬೇಕು ಯಾರು ಬಿಲ್ ಕಲೆಕ್ಟ್ರ ಏನಪ್ಪ ಅಂದರೆ ಪಿ ಡಿ ಒ ಮೇಲೆ ಎಫ್ ಐ ಆರ್ ಮಾಡಬೇಕು ಎಫ್ ಐ ಆರ್ ಮಾಡಿ ಇವ್ರಿಗೆ ಏನಪ್ಪ ಅಂದರೆ ಜೈಲಿಗೆ ಹಾಕಬೇಕು ಎರಡನೇದು ಇವರು ಸಸ್ಪೆಂಡ್ ಮಾಡಬೇಕು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು ದುಡ್ಡು ತಗೊಂಡಿದ್ದಾರೆ ಪ್ರೂವ್ ಆಗಿದ್ದು ಕನ್ಫರ್ಮ್ ಆದರೆ ಇದರಲ್ಲಿಂದ ಪ್ರಿಯಾಂಕಾ ಖರ್ಗೆ ಅವರು ತಮ್ಮ ಇಲಾಖೆಗೆ ರಾಜೀನಾಮೆ ಕೊಡಬೇಕು ಒಂದು ತಂದೆ ಇಲಾಖೆಯಲ್ಲಿ ಹಗಲ ನಡೀತಾ ಇದೆ ಮತ್ತು ಪ್ರಿಯಾಂಕಾ ಖರ್ಗೆಯವರು ನೋಡಿಲ್ಲ ಅಂದರೆ ಅದು ತನ್ನ ಮತ್ತೆ ಕ್ಷೇತ್ರದಲ್ಲಿ ಆನ್ಲೈನ್ ಟ್ರಾನ್ಸಾಕ್ಷನ್ ಲಂಚ ಹೆಂಗೆ ಸಹ ಇದು ಏನು ಕಾಂಗ್ರೆಸ್ ಸರ್ಕಾರನಲ್ಲಿ ಆನ್ಲೈನ್ ಆನ್ಲೈನ್ ಲಂಚ ಕಾಂಗ್ರೆಸ್ ಸರ್ಕಾರ ಐತೆ ಏನಾಯ್ತದು ಇದು ಇದು ಹೇಳಿದವಲ್ಲ ಈಗ ಅಲ್ಲೂರು ಬಿ ಅಲ್ಲೂರು ಬಿ ಗ್ರಾಮ ಪಂಚಾಯತಿ ಚಿತಾಪುರ ತಾಲೂಕು ಅಲ್ಲಿ ಆ ಗ್ರಾಮ ಪಂಚಾಯತಿನಲ್ಲಿ ಇದು ಆಗಿದೆ ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸು ಮೈನಾರಿಟೀಸು ಚಳುಕ್ಯು ಭಾಳ ಜನ ಸೆವೆಂಟಿ ಪರ್ಸೆಂಟ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಗ್ಧ ಜನ ಇರ್ತಾರೆ ಮತ್ತು ಚೇರ್ಮನೆ ಕಂಪ್ಲೇಂಟ್ ಮಾಡಿದರೆ ಚೇರ್ಮನ್ ಈ ಪಿ ಡಿ ಒಂದು ಚೇರ್ಮನ್ ಇಬ್ಬರು ಕೂಡ ಇರಬೇಕು ಚೇರ್ಮನ್ನೇ ಕಂಪ್ಲೇಂಟ್ ಮಾಡಿದ ನಾವು ಕಂಪ್ಲೇಂಟೇ ನೋಡಲ್ಲ ಅಂದರೆ ಏನು ಇಂಥ ಸರ್ಕಾರ ಇದು ತನ್ನ ಬೇಲಿನೇ ಹೊಲ ಮೇಲಂಗೆ ಆಗ್ತಾ ಇದು ಏನಾದ್ರೆ ಹ್ಞೂ ಇಮಿಡಿಯೇಟಾಗಿ ಅವ್ರಿಗೆ ಏನಪ್ಪ ಒಂದು ಎಫ್ ಐ ಆರ್ ಮಾಡಬೇಕು ಸಸ್ಪೆಂಡ್ ಮಾಡಬೇಕು ಆಮೇಲೆ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಬೇಕು ನೀವು ಮಾಡದೆ ಹೋದರೆ ನಾವು ಚಿತಾಪುರ ತಾಲೂಕಾ ತಾಲೂಕು ಎಕ್ಸಿಕ್ಯೂಟಿವ್ ಆಫೀಸಿಗೆ ಮುಂದೆ ನಾವು ಸತ್ಯಾಗ್ರಹ ಕೊಡ್ತೇವೆ ಒಂದು ವಾರ ನೋಡ್ತೀವಿ